ನೋಡಿ ಯಾಕೆ ಫೋನ್ ಬರ್ತದ?
ಶ್ರೇಯಸ್.
ಏನ್ ಮಾಡತ್ತೀವಿ ಅಕ್ಕ?
ಬಾಯ್. ಊರಿಗೆ ಹೊಂಟ ನೋಡ್ರಿ ಶ್ರೇಯಸ್. ಬಾಯ್ ಕರ್.
ಜಾವುಕ.
ಬಾಯ್ ಕರ್.
ಏನ್ ನೀನ್ ಬೆನ್ನತ್ತೀನಿ ಅವ.
ಯಾರಿಗ್ ಗೊತ್ತು? ಹ್ಞೂ, ಹಾಂ, ದಮ್.
ಏನ್?
ಕಡಿಪತ್ತಾರಿ ಮ್ಯಾಗದನ ಮುಚ್ಚೋದು ನೋಡ್ರಿ. ಇಲ್ಲಿ ಯಜಮಾನ್ರಿ ಏನ ಆಯ್ತಾರದ ಇವತ್ತ ಐಶ್ವರ್ಯ ಊರಿಗೆ ಹೊಂಟಾಳ. ಈಗ ರಾತ್ ನಿನ್ನೆ ಪಾಣಿ ಹೊಡ್ದನ ಐತಲ್ರಿ, ಇದಕ್ಕೆ ಫ್ರೈ ಮಾಡ್ಲತ್ತಾರ ಉಳ್ಳಕ್. ಏನೋ ನಿಂದು ಅದು ಹುರ್ಲಿಕತ್ತಾರ ನೋಡ್ರಿ ಯಜಮಾನ್ರು. ಕೆಲ್ಸಕ್ಕೆ ಹೋಗ್ಬೇಕು. ಮಳೆ ಅಂದ್ರೆ ಮಳೆ ಹೊಂಟದ. ಹಳಸದ ಚಲೋ ಅದ?
ಏ, ಚಲೋ ಅದ, ಅದಕ್ಕೇನು ಚಲೋ.
ನೋಡಿ, ಮಳೆ ಅಂದ್ರೆ ಮಳೆ ಹೊಂಟದ ಇಲ್ಲಿ. ಈಕಿಗೆ ಬಿಟ್ಟು ಬರ್ತಾರೆ ಬಸ್ ಸ್ಟ್ಯಾಂಡ್ ಕೊಯ್ದು ಕುಂದ್ರಿಸಿ ಬರ್ತಾರೆ.
ನನ್ನ ನಂಬರ್.
ಹ್ಞೂ.
ಡಾಕ್ಟರ್ ಎರಡೇ ದಿನ ಹೇಳ, ನಿನ್ನೆ ಮನೆ ಎರಡೇ ದಿನ ಹೇಳ.
ಇವತ್ತು ಹಳ್ಸಿತ್ತು ನಾನು. ಇಲ್ಲ, ಡಾಕ್ಟರ್ ಇವತ್ತು ಹಳ್ಸಿತ್ತು ನಾನು.
ನಿಮ್ಮ ಮಾಮ ಏನು ಅಂತಾರ ಅದೇ ಅಂತಂದ್ರ ನನಗೆ.
ಊಟ ಮಾಡಮ್ ಬರ್ರಿ ಎಲ್ಲರೂ.
ಭಾರಿ ಅದ.
ಮಾಮ ಪಾರಕ್ ಕರ್ಕೊರಲ್ರಿ.
ಆ ಪರ ಅಂದ್ರೆ ಈ ಪರಗ. ಏ ಆಯ್ತು, ಒಂದು ಮುಗಿತ ಒಂದು.
ಯಾವ ತಿಳ್ತೋಡ್ ದನ ತಿನ್ನಂಗ ತಿಂತೀನಿ ಹಂಗ ಬೇಡ.
ಸರಿಗಿದ್ನಿ ನಾ ದಮ್ಮಾಗಿನಿ. ನೀರ್ ಕುಡಿ ಮಯ್ಯ, ನೀರ್ ಕುಡಿ ನೀ.
ಆಯ್ತು, ಊಟ ಮಾಡಮ್ ಬರ್ರಿ, ಕೆಲ್ಸಕ್ಕೆ ಹೋಗಲ್ಲ. ಹಂಗ್ಯಾಕೋ?
ಮತ್ತೆ ಯಾಕ್ರಿ?
ಊರಿಗೆ ಹೋಗದಾರಿ, ರಾಖಿ ಕಟ್ಟಕತ್ತ ನೋಡ್ರಿ ಫ್ರೆಂಡ್ಸ. ಇವತ್ತು ರಕ್ಷಾ ಬಂಧನ ಇದ್ದಂಗ ನಮ್ಗೆ.
ಸೀದಾ ಮುಸುಟು.
ನೋಡಲ್ರಿ ಹೆಂಗ ಹಾಕೊಳಣ.
ಹ್ಯಾಂಗ ಕೊಡ್ರಿ.
ಹಿಂಗ್ ಸೀದಾರೋ, ನೀ ಯಾವಾಗ ಶಾಣೆ ಆತೈತಿ.
ಹಾ.
ಹಿಂಗೆ ಹಾಕೋ.
ಹಾ.
ಹಾಕೋ ಈಗ.
ಈಗ ನಮ್ಮ ಮಂದಿ ಆದಿ. ಹ್ಞೂ ಹ್ಞೂ ಸರಿ.
ಇಬ್ರು ಊಟ ಕೂತಂಗ್ ಕೂತೇವ್.
ಏನಾಗಲ್ಲ.
ಏ, ಏನಾಗಲ್ಲ ದೇವ ನೀನ.
ಮತ್ತೇನಲ್ಲ, ನೀ ಕಟ್ಟಾಕಿದಿಲ್ಲ ಅಕ್ಕ.
ಹ್ಞೂ, ನಾನು ಕಟ್ತೀನಿ.
ಹ್ಮ್, ಮತ್ತೆ ಓಸೋ ನನಗೆ ಮಾಮ ಕಾಕ.
ಕುಂಕುಮಸ್ಕೆ ಕಟ್. ಆರತಿ ಮುಕ್ಕಾಗ್ಯದ್ರಿ ನಮ್ಮ. ನಿನ್ನೆ ರಾತ್ರಿ ಬೆಕ್ಕೆಲ್ಲ ಆರತಿ ಮುರಿದು ಬಿಟ್ಟದ. ಸುಮಾಗೆ ಅರ್ಜೆಂಟ್ ಈಕಿನ ಊರಿಗೆ ಹೊಂಟಾಳ. ಅರ್ಜೆಂಟ್ ಅರ್ಜೆಂಟ್ ಕಟ್ಲಿಕತ್ತಿ ರಾಖಿ.
ಯಾಕ ಈ ಕೈ ಕಟ್ತಾರ ಗೊತ್ತಿಲ್ಲ ನನಗೆ.
ಕಟ್ಕೊಂಡ್ರೆ ಗೊತ್ತಿರ್ಬೇಕಲ್ಲ ನಮ್ ಕೈಲಿ.
ಹಾಂ, ಅದು ಹತ್ರ ಕರೆ ನೋಡು.
ಖಾರ ಹೇಳ್ತೈತಲ್ಲ ನೋಡಿದ.
ಇವ್ರಿಗೆ ರಾಖಿ ತರೋದು ಗೊತ್ತಲ್ಲ, ಎಲ್ಲಿ 5 ರೂಪಾಯಿ ರಾಖಿ ಹೋದವು.
ಇಲ್ಲಿ ತೊಗೊಂಬಂದಿ ಅರ್ಜೆಂಟಾಗಿ ಇಲ್ಲಿ ತರ್ಬೇಕಪ್ಪ ನಿನಗ.
ಏ ಕಳೆದಿಟ್ಟ ತಗೊಂಡ್ ಕಾಯ್ದು. ಅವು ಸಿಗದೆ 2 ರೂಪಾಯಿಗೆ ಇರ್ತಾವ, 8 ರೂಪಾಯಿ ಗಳಿಸ್ತಾರ ಅವ್ರ ಅದ್ರ ಹಾಕಿ.
ನಂಬರ್ 10 ರೂಪಾಯಿ ರಾಖಿ ಅಂದ್ರೆ ಸಂತ ಸಿಗ್ತಾವ, 20-30 ರೂಪಾಯಿ ಕೊಟ್ಟರೆ ಚೈನಿಂಗ್ ಸಿಗ್ತಾವ. 20 ರೂಪಾಯಿ ಹಾಕ್ತೀನಿ.
ಈಗ ಅರ್ಜೆಂಟ್ ತರ್ಸಿಯಪ್ಪ ಈಗ.
ಈಗ ಅರ್ಜೆಂಟ್ನಾಗ ಅವ ಅಮೇರಿಕಾಗೆ ಹೊಂಟ ನೋಡು.
ಕಾಲ್ಬಿಡ.
ಆಯ್ತು, ಹ್ಞೂ ಹೇಳ. ಒಂದು ಪೇಡ ತಿನ್ಸದಿಲ್ಲ, ಏನೂ ಇಲ್ಲ. ಆಯ್ತು, ಇಬ್ರು ಅಕ್ಕ ತಂಗಿ ರಾಖಿ ಕಟ್ತಾರ, ಕಾಲೇ ಬೀಳಕ್ ಚಾಲು ಮಾಡಿದ್ರು. ಪೇಡ ಗಿಡಕ್ಕಿಲ್ಲ, ಹೋತ್ ಹೋತ್ ತಿನ್ನಿಸು.
ರೊಕ್ಕ ಕೊಡು ಕೊಡು.
ರೊಕ್ಕ ಕೊಡ್ತೀವಿ ಆತು ಮುಂದಿನ ಇದಕ್ಕೆ. ಈ ರೊಕ್ಕ ಕಲಸಾಗ್ಯಾವ ಇಲ್ಲ ಜರ ಗರೀಬ್ರಿಗೆ ದವಾಖಾನೆಗೆ ತೋರ್ಸೊಂದು ಪೇಡ ಗಿಡ ತೋ.
ಮುಂದಿಂದ ಅದಕ್ಕೆ ಈಗ ಕೊಡೋದು. 300 ಬಿಟ್ಟು 500 ರೂಪಾಯಿ ಕೊಡು.
ಇರ್ಲಿ ಬರ್ತಿ ಇರ್ಲಿ.
ಪೇಡ ಪೇಡ ಮುಂದಿನ ಸಲ ತಿನ್ಸಮಿ, ಪೇಡ ಮುಂದಿನ ಸಲ ತಿನ್ಸಮಿ.
ಎರಡು ಪಿಲ್ಲುತ್ತಾರೆ. ಹಾ, ನಾವು ಮುಂದಿನ ಆ ಸಾಲ ಇರ್ಲಿ.
ಏ, ಪೇಡ ಸಾಲ ಇರಬಾರ್ದು, ಇನ್ನ ರೊಕ್ಕ ಸಾಲ ಇದ್ದಿ ನಡೀತದ. ಬಾಯ್ ಅವ್ವ ಕಾಟ ಆಯ್ತಾ?
ಏ ಕಾಲ್ ಕೊಡ್ಬೇಕ ಏವ ಏನಿದ್ರು ಚಂದ ಆಲತ್ತೇಳ ಪಟ್ಟತ್ ಮದೆ ಆಲತ್ತೇಳ.
ಬಾ.
ಎಲ್ಲರಿಗೂ ಮತ್ತ ನಾನ್ ಬೇಡ ಒಬ್ಬನಿಗೆ.
ಯಾರೇ ಕೊಟ್ಟರು ಈಗ ಇವನು ಕೊಡಕ್ಕೆ ಹೋಗ್ರಿ ಶ್ರೇಷ್ಠ ಟಿಕೆಟ್ ಗೊತ್ತು.
ಈ ಪೈಲ ತಗೋ ಕೈಯಾಗ, ಆಮೇಲೆ ಕಾಯ್ಕೊಂಡು ಹಾಕಮ್ಮ.
ಇಲ್ಲಿ ಖಾಲಿ ರೇ ಮಿಶ್ರ ಭಾಗ್.
ಕೈಯಾಗ ತಗೋ ನೀನ್ ಇರ್ಸೋದು. ಹಾ ಹಾ ಬಕ್ಕುಳ ಹಾಕ್ತೀನಿ. ಇಲ್ಲ. ಏ ಪಿಲ್ಲ ಪಕಡಿ ಅದು ನಾವೇ ಐತೆ. ಏ ಅಲ್ಲಿ ಬಸ್. ಏ ಮಳಿ, ಏ ಮಳಿ ಅಂತ ಬರಿ ಬರ್ತೋ.
ಶ್ರೇಯಸ್ಸನ್ನು ಕಟ್ಲಕತ್ತಾಳ್ರಿ ಅರ್ಜೆಂಟ್ ಅರ್ಜೆಂಟಾಗಿ.
ಹೋಗಮಿ ಕ್ರೂಸರ್ನ ಹೋಗಮಿ,
ಕಂಡಪಟ್ಟಿ ಮಳೆ ಹೊಂಟದ. ಈಕೆ ಐಶು ತಯಾರಾಗಳ ಊರಿಗೆ ಹೋಗ್ಲಕ್ಕ.
ಕ್ರೂಸರ್ನ ಹೋಗಮಿ,
ಹಾ ಬಿಡು, ರಾಖಿ ಕಟ್. ಈ ಕಡೆ ಬಗ್ರಿ,
ಕ್ರೂಸರ್ನ ಹೋಗಮಿ,
ಇಲ್ಲಿ ನೋಡಿ ಇಲ್ಲಿ.
ಕ್ರೂಸರ್ನ ಹೋಗಮಿ, ಕ್ರೂಸರ್ನಾಗ.
ಅಳಬಾರ್ದ್ರ, ಅಳಬಾರ್ದು. ಶ್ರೇಯಸ್.
ಪೇಡ ಕೂಡ ಅಲ್ಲಿ.
दे दीदीला, दीदीला दे.
ಏ, ಪೇಡ ಕೂಡ ಪೈಲ.
ಶಂಬ ಮಾಡು, ಶಂಬ ಮಾಡಕ್ಕಾಗ.
ಏ थांब.
हा पिलं.
ಮುಗಿನ ಗಾಣ.
ಅಕ್ಕಿಗೂ ಅಕ್ಕಿ ತಿನ್ನಿಸ್ಕೊಡು, ಸಾಕು.
ಏನ್
ಎಷ್ಟು ಗಾಣ ಮುಗಿನ.
ಶಂಬ ಮಾಡು, ಶಂಬ ಮಾಡು.
पाया पड दीदीचे, पाया पड.
दीदीला पाय पड, पाय पड. हा, व्हेरी गुड.
ಮತ್ತೆ ಎಂದು ಬರ್ತಳ ಎಂದಿಲ್ಲ.
ಹಿಂಗೆ ಅಂದೆ ಹೊತ್ತೆ ನಾವು ಇಲ್ಲಿ ಯಾಕೆ ಏನೇ ರೂಪಾಯಿ.
ಮತ್ತೆ ಬರೋದೇ
ಹಾ, ತೆಗ್ನದಂದು.
ಇಲ್ಲ. ಹೋದ ಸಲನೇ ಅಂದಾಗ ಈಗ ಮತ್ತೆ ಯಾವಾಗ ಬರ್ತೀರಪ್ಪ, ಬರೋದಾಗಲ್ಲ ಅಂದ್ರೆ 3 ತಿಂಗಳಾಯ್ತು.
ಬರ್ರಿ.
ಮೂರಿಲ್ಲ, ಒಂದೇ ತಿಂಗಳಾಯ್ತಿಲ್ಲ.
ನೀ ಬಂದ್ ಒಂದ್ ತಿಂಗಳಾಯ್ತು, ನಾ ಬಂದ್ 3 ತಿಂಗಳಾಯ್ತು.
ನಾ ಹೋನಿ 3 ತಿಂಗಳು ಬರುವ. 3 ತಿಂಗಳ ಹೊಳೆ ಬಂದಾಳ ಮತ್ತೆ ನಿನ್ನ ಕಾಲಾಗ.
ಏ ಸ್ಟೇಷನ್ಗೆ ಹೋಗ್ಬೇಕಲ್ಲ ಈಗ? ಏ ಬಸ್ ಸ್ಟ್ಯಾಂಡ್.
ಸ್ಟೇಷನ್ ಕಿಲ್ರಿ, ಬಸ್ ಸ್ಟ್ಯಾಂಡ್ಕ.
ಹಾಂ
ನನ್ನ ಕಾಲಿ ಬಿಡ್ರಿ. ಹಾಂ.
ನಿನ್ನ ಸಲಕ್ ಮತ್ತೆ ಆ ಕಡೆ ಬರ್ಬೇಕು ನಾವು.
ರೀ, ನೀವು ಈಕಿ ಬಿಡತ್ತಲ್ಲ ಲೇಟ್ ಆಗಲ್ರಿ.
ಬರತ್ನ ಕೆಲಸ ಮುಗಿಸ್ಕೊಂಡಿಟ್ರ ಮತ್ತೆ ಬರಂಗೆ ಕರ್ಕೊಂಬರೋದು.
ನೀವು ಬಸ್ ಸ್ಟ್ಯಾಂಡ್ ಮ್ಯಾಗ ಹುಡುಕ್ಬೇಕು ಯಾವಾಗ, ಕಳಿಸ್ಬೇಕು ಯಾವಾಗ ಅಕ್ಕಿಗೆ?
ಹೋಗೋಣ ಹೋಗೋಣ, ಬಸ್ ಸಿಗ್ತದ ಅಲ್ಲೇನು.
ಇದ್ರ ಮುಖ ನೋಡ್ರಿ, ಅದ್ರ ವಿಜ್ಜಿ ಮುಖ ಹೆಂಗಾಗ್ಯದ, ಮೈಲ ಕೈಲ ಕಾಯ್ತಾರದ.
ಒಂದ್ ಪಪ್ಪಿ ಕೂಡ.
ಸುಂಬಳ ಬನ್ನಿ.
ಸುಂಬಳ.
ಪಪ್ಪಿ ಕೊಡು, ಸುಂಬಳ ಹತ್ತದಕ್ಕೀಗ ಸಿಟ್ಟದ.
ಪಾಕುಡು ಪಾಕುಡು, ಸುಂಬಳತ್ಲಿ ಪಾಕುಡು. ಹತ್ತಲ್ಲ ಕೊಡು.
ಈಗ 2 ಗಂಟೆ ಮಾತಾಡಬಾರ ಯಾರು.
ಬಾಯ್ ಬೇಡ ಐಶ್ವರ್ಯ. ನಮ್ಮ ಅಕ್ಕನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ ಏನು. ಊರಿಗೆ ಹೊಂಟಾರೆ ನಮ್ಮ ಐಶು. ಬಾಯ್ ಮಾಡಿ ಎಲ್ಲರಿಗೂ. ಹ್ಯಾಪಿ ಜರ್ನಿ ಅಂತ ಕಮೆಂಟ್ ಹಾಕ್ರಿ. ಇದೆಲ್ಲ ಕಾಣ್ತಾ ಇದೆ ಮುಖ ಇದ್ರದ್ದು. ಹಾಂ, ಇಲ್ಲ ಅದ ನೋಡಿ.
ಏ ಬಾಯ್, ಇಲ್ಲ, ನಾ ಇಲ್ಲೇ ಇರ್ತೀನಿ.
ಇವ ಹೋಗಲ್ರಿ, ಯಾಕೆ ಒಬ್ಬಾಕಿನೇ. ನಂಗೆ ಕೆಲ್ಸ ಬಿಟ್ಟು ಹೋಗ್ತಾರೆ, ಲೇಟ್ ಆಗತ್ತೆ, ಮಳೆ ಹೊಂಟದಲ್ಲ. ನಾ ಕೆಲ್ಸಕ್ಕೆ ಹೋಗ್ತೀನಿ, ಯಾಕೆ ಅವ್ರು ಬಿಟ್ಟು ಬರ್ತಾರೆ ಆಕಿಗೆ ಸ್ಟೇಷನ್.
ಹಾಯ್ ಫ್ರೆಂಡ್ಸ್, ನೋಡ್ರಿ ಪುಟ್ಟಕ್ಕ ಪಾಪಡಿ ತಿಲ್ಲಕತ್ತಾರ.
ನಮ್ಮ ಐಶು ಹೋದಳ್ರಿ ಊರಿಗೆ. ನಮ್ಮ ಪಾಪಡಿ ಐಶ್ವರ್ಯ ಹಂಗೆ ಹೋದ್ವಾಗ ಪಾಪಡಿ ಕರ್ಕೊಂಡು ತಿನ್ನತ್ತೆ ನೋಡು.
ಪಾಪಕ್ಕೆ ಐಶ್ವರ್ಯ ಇದ್ದಾಗ ಏನೇನೋ ಮಾಡಲ್ಲ.
ದೊಡ್ಡ ಮಂತ್ರಿ ತಿಂದ್ರೇನು?
ಗೋಮಂಚೂರಿ ಒಂದೇನು ಚಿತ್ರ ಬಂದ ಎಲ್ಲ ವಸ್ತು ತಿನ್ನಿಸ್ ಕಳಿಸ್ತಿಲ್ಲ. ಹಾ, ಬಾ ಹಂಡಳಾಕಿ ಚಿನ್ನಿ ಗೊನ್ನಿ.
ಇನ್ನೊಂದ್ 2 ದಿನ ಇದ್ರೆ ಮಾಡ್ಕೊಡ್ತಿದ್ದಾವ.
ಚಿತ್ತಾಡಿ ಮಾಲಾಡಿ.
ಅದು 2 ದಿನ ಅದೇ ನಿಂತ ಬಂದ್ ಹೋದ್ರ.
ಯಾರು?
ಹಂಗಲ್ಲ.
2 ದಿನ ಇರೋದು ಹೋಗೋದು.
ಐಶ್ವರ್ಯ ಬರೋದು ಓಡೋದು.
ಕಟ್ ಮಾಡಿ.
ಫ್ರೆಂಡ್ಸ್, ನಾನು ಸ್ವಲ್ಪ ಹೊರಗೆ ಹೋಗಿದ್ದ. ನೋಡ್ಕೋರೋ, ಪಾಣೆ ಹೊಡ್ದನ್ನ ಮಾ ಹೊಡ್ಲಿಕತ್ತೀನಿ, ಪಾಣೆ ಹೊಡ್ಲಿತ್ತೀನಿ ನೋಡಂದಿನಿ. ಈಗ ನೋಡಿ ಹ್ಯಾಂಗ ಹೊಡ್ಲಿಕತ್ತಾನ ನೋಡಿ ನೋಡ್ರಿ. ಚಸ್ಮಾ ಹಾಕೊಂಡು ಅನ್ನ ಪಾಣೆ ಹೊಡಿತಾನಂತ. ಈಗ ನೋಡು, ಕಮೆಂಟ್ ಹಾಕ್ರಿ, ಹ್ಯಾಂಗ ಪಾಣೆ ಹೊಡ್ಲಿಕತ್ತಾನ ಅನ್ನ ಅಂತ. ಅದು ಚಸ್ಮಾ ಹಾಕೊಂಡು ಏನು ಕಾಣಿಸ್ಬೇಕು? ಚಸ್ಮಾ ಹಾಕೊಂಡು ಹೊಡೆದ್ರೆ.
ಹೊರಗೆ ಕಣ್ಣ ಹೋಗ್ಬಾರ್ದು, ಕಣ್ಣ ಜಲ್ದಿ.
ಅಯ್ಯಪ್ಪೋ, ಒಗ್ಗಿ ಹೋಗ್ಬಾರ್ದತ್ತೆ ಚಸ್ಮಾ ಹಾಕೊಂಡು. ನಾವೇ ಮಾಡ್ತಿರ್ಬೇಕು ದಿನ.
ಜರ ಮಾಸ್ಕ್ ಒಂದ್ ಇಟ್ಟಲ್ಲ, ಮೂಗಿನಾಗ ಹೋಗೋದು.
ನಾವೇ ಮಾಡ್ತಿರ್ಬೇಕು.
ಹಂಗೆ ಮಾಡ್ತೀವಿ.
ಹಾ, ಅಡ್ಗೆ ಮಾಡತ್ತನತ್ ಕಮೆಂಟ್ ಹಾಕ್ರಿ. ಲೇಟ್ ಆಗದ್ರಿ, ಪಟ್ ಪಟ್ ಅಡ್ಗೆ ಮಾಡ್ಬೇಕಂತ ನಾ ಫ್ರೈ ಮಾಡ್ಬೇಕಂತ ಹೊರಗೆ ಹೋಗಿನಿ. ಎರಡು ಕಂಬ ಫ್ರೈ ಮಾಡ್ಲಕತ್ತ ನೋಡಿ. ಸರಿ, ಮಾಡ್ತೀನ.
ಜಲ್ದಿ ಮಾಡು.
ಅಡ್ಗೆ ಗಿಡ್ಗೆ ಎಲ್ಲ ಬರ್ತದ ನೋಡ್ರಿ. ಈಗ ಮದಿ ಮಾಡ್ಕೊಂಡಾಗ ಪುಣ್ಯ ಮಾಡಿರ್ತಾಳ, ಹೌದಿಲ್ಲ ಮಯ್ಯ?
ಏನ್ ಪುಣ್ಯ ಮಾಡ್ತೇವೆ ಅನ್ಸೋದಕ್ಕೆ ಯಾವಾಗ ಬರ್ತಾರೆ ಇನ್ನ? ಹಾ, ಬಂದಾಗ ಕರೆ ನನ್ನ ನಸೀಬ್ದಾಗ ಯಾರು ಅನ್ಸೋದು, ನಾವು ಇಷ್ಟಪಟ್ಟು ಹುಡುಗಿಯರೇ ನಮಗೆ ಸಿಗಲ್ಲ.
ಹೌದು.
ಹಾ.
ಹೋಲ್ ಬಿಡು, ಹೋಲ್ ಬಿಡು, ಅವೆಲ್ಲ ತಲೆ ಕೆಡಿಸ್ಕೋದಿಲ್ಲ. ಇದ್ದಿದ್ದೇ ಚಲೋ ಇಷ್ಟಪಡ್ಬೇಕು.
ಹೋಗ್ ಚಾ ಮಾಡು. ಚಾ ಕುಡಿ.
ಹ್ಞೂ ಮಾಡತ್ತಿದೆ.
ಟೀಚರ್ ನಾಳೆಗ್ ಡೇ ಅದ.
ಟೀಚರಿಗೆಲ್ಲ ಟೀಚರ್ಸ್ ಡೇ ಅದಾನು ನಾಳೆ. ಟೀಚರ್, ನಿಮ್ಮ ಟೀಚರ್ ಕೊಡ್ಲಕ್ಕ? ಫ್ರೆಂಡ್ಸ್, ಟೀಚರ್ಸ್ ಡೇ ಅದ ಅಂತ್ರಿ ನಾಳೆಗೆ. ಏನು ಎಷ್ಟನೇದ? 5ನೇ ತಾರೀಕು ನೋಡ್ರಿ. ನಾಳೆಗೆ 5ನೇ ತಾರೀಕು. ಇಷ್ಟು ಯಪ್ಪ, ಏನು ಕೇಳಬೇಡ್ರಕ್ಕಿಂತ ಅಷ್ಟು ಡೇಂಜರ. ಒಂದು ಎರಡು ತನ ಆಯ್ತು ನೀ ಇದು ಮಾಡ್ಲಕತ್ತು.
ನನ್ನ ಚಲೋ ಮಾಡೋದ, ಘಾಣ್ ಮಾಡೋದಿಲ್ಲ.
ಮಾಡೋದಿಲ್ಲ, ಚಲೋ ಮಾಡೋದು. 2 ಗಂಟೆ ಆಯ್ತು ನೋಡ್ರಿ ಫ್ರೆಂಡ್ಸ್. ಅದಮ್ಮ ತೋರಿಸ್ತೀನಿ. 2 ಗಂಟೆ ಆಯಿತು. ಏನೇನು ಏನೇನು ಮಾಡ್ಲಕತ್ತಾಳೇನು ತಾ. ನಿಮ್ಮ ಟೀಚರ್ ಕೂಡ ಅದೇನಿದು ಹೆಂಗಾಗ್ಯದ ಅಂತ ಕಮೆಂಟ್ ಹಾಕ್ರಿ. ಇದು ಎಲ್ಲ ಅಕ್ಕಿನೇ ಮಾಡಿ ನೋಡ್ರಿ ಈಗ.
ಇಲ್ಲಿ ಚಿಟ್ಗಾಸದ ಬರೀ.
ಈ ಕಡೆ ತಾ, ಮ್ಯಾಗ ಚಿಟ್ಗಾಸ್ತೇನು ಏನ? ಅಪ್ಪು, ಒಂದು ಎರಡು ಏನೇನೋ ಚಿಟ್ಗಾಸ್ತಾಳಂತ ನೋಡ್ರಿ. 2 ಗಂಟೆ ಆಯ್ತು ಆಕಿ ಮಾಡ್ಲಕತ್ತ.
ನಾ ಏನ ತರದ, ಪೆನ್ ತರದ ದುಕಾನ್ಕ್ ಹೋಗಿ.
ಪೆನ್ ತರೋದೇನ? ನೋಡಿ ನೋಡ್ರಿ ಈಗ. ನಿಮ್ಮ ಟೀಚರ್ ಹೆಸರೇನು?
ಸಾರಿಕಾ.
ಇಲ್ಲಿ ಯಾಕ ಕಂಬಿತ್ತಲ್ಲ, ಹೆಚ್ಚಿಗೆ ಐತಲ್ಲ?
ಏನ್?
ಹೆಚ್ಚಿಗಲಿಲ್ಲ ಅದು.
ಇಲ್ಲಿ ನಾ ಪೆನ್ಸಿಲ್ ಇಡಾಕಿದ.
ಅಬ್ಬಾ.
ಚಾಕ್ಲೇಟ್.
ಇಲ್ಲಿ ಇದು ಟೋಪನ್ ಇರ್ತದ.
ಚಾಕ್ಲೇಟ್.
ಭಾಳ ಟ್ಯಾಲೆಂಟ್ ಅದ ನೋಡ್ರಿ. ಭಾಳ ಅಂದ್ರೆ ಭಾಳ ಮಾಡ್ತಾಳೆ ಈಕಿ ಕಾರ್ಬಾರ ಇಲ್ಲ.
ನಾ ಯಾವ ಸಲಕ್ ಬಿ ಮಾಡಕ್ಕೆ.
ಯಾರ ಸಲಿಂದ?
ಯಾವ ಸಲಕ್ ಬಿ ಮಾಡಕ್ಕೆ.
ಯಾರ ಸಲಕ್ ಭೀ ಮಾಡ್ತಿ? ನಮ್ಮ ಸಲಿಂದ ಏನು ಮಾಡ್ತಿ?
ನಿಮ್ಮ ಸಲಕ್ ಬಿ ಹಿಂಗೆ ಮಾಡ್ತೀನಿ.
<laughs> ಮತ್ತಿನ್ನ ಇಲ್ಲೊಂದು ಏನೋ ಬರ್ದಿಟ್ಟಾಳ್ರಿ ಈಗ.
ಪರ್ಸದ.
ಇವು ಇದು ಪರ್ಸನು. ಟೀಚರ್ಸ್ ಓಪನ್ ಕರ, ಟೀಚರ್ಸ್ ಓಪನ್ ಕರ. ಅಯ್ಯೋ ಅಬ್ಬಾ ಬಾ ಬಾ ಬಾ. ಹ್ಞೂ, ನಾಳೆ ಟೀಚರ್ ಕೊಡಾಕೇನು? ಮಾಡು ಮಾಡು ಮಾಡಿ.
ನಾನಿಲ್ಲ.
ನೀ ಹಲ್ಲ ಕಿತ್ತು ಕೊಡ. ಟೀಚರ್ ಹಲ್ಲು ಕಿತ್ತು ಕೊಡು ನೀ. ಹಾಂ, ಇದು ನೋಡ್ರಿ ಹ್ಯಾಂಗ ಬಿದ್ದ ಕುಂಡಿ ಬಾರ್ಲಿ ಹಾಕೊಂಡು ವಿಜ್ಜಿ.
ಒಂದ್ ಬಾರ್ಬಿಕ್ ಹಿಂಗೆ ಮಾಡ್ಯಾರ.
ಹಿಂಗೆ ಮಾಡ್ಯದ ನೋಡಮ್. ನಮ್ಮ ತೋರ್ಸಾವ ನಮ್ಮ ಫ್ರೆಂಡ್ಸ್ಗೆಲ್ಲ. ಟೀಚರ್ಸ್ ಡೇ ಅದತ್ ನೋಡ್ರಿ ನಾಳೆಗೆ. ಹೆಂಗೆ ಹೆಂಗೆ ಮಾಡ್ಯಾಳ ಅಂತ ಕಮೆಂಟ್ ಹಾಕ್ರಿ. ಎಲ್ಲ ಅಕ್ಕಿಂದ ಟ್ಯಾಲೆಂಟ, ನಾವೇನೇ ಹೇಳಿಲ್ಲ ನೋಡ್ರಿ. ಹಿಡಿದು.
ಕಿಲಿ ಪೆನ್ ನಿ ಚಾಕ್ಲೇಟ್.
ಇನ್ನ ಏನೇನೋ ಮಾಡಕ್ಕೆ ಇನ್ನ ಅರ್ಧನೇ ಆಗ್ಯದ. ಹಿಡೀರಿ, ಇನ್ನ ಅರ್ಧನೇ ಮಾಡ್ಯಾಡ್ರಿ, ಅದು ಪೂರಾನೇ ಇಲ್ಲ.
ಇನ್ನ ಇಲ್ಲಿ ಚಾಕ್ಲೇಟ್, ಪೆನ್ಸಿಲ್.
ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗ್ಯದ?
ಚಾಕ್ಲೇಟ್.
ಅಡುಗೆದೆಲ್ಲ ಆಗ್ಯದ್ರಿ, ಊಟದ ಮಾಡೀವಿ. ಯಜಮಾನ್ರು ನಮ್ಮ ಅಣ್ಣ ಹೊರಗೆ ಹೋಗ್ಯಾರಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಯಾಕಂದ್ರೆ ಈ ಫ್ಯಾಮಿಲಿ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂತೀನಿ. ಭಾಳ ಇಂಪಾರ್ಟೆಂಟ. ಸಪೋರ್ಟ್ ಮಾಡತ್ತೀರಿ, ಅದೇ ರೀತಿ ಸಪೋರ್ಟ್ ಮಾಡಿರಿ. ನಮ್ಮದು ವಿಡಿಯೋಗಳು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಹೊಸದಾಗಿದ್ದವರೆಲ್ಲ ಹೇಳ್ಕೊಂತ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೊಂತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಲಾಗ ಸಿಗಮ್ರಿ friends. Bye friends, good night.
Pen ತರ್ಲಕ್ ಹೋಲಿ.
ತೊಗೊಂಡು ಬೈ ನಂತರ. Good night.
Good night, bye. ರಜೆ ಆನ್ ಮಾಡ್ಬೇಡ.